ಸಾರಾ ಗೋವಿಂದ ಅಧ್ಯಕ್ಷರಾಗಿದ್ದಾಗ ಸಿದ್ದರಾಮಯ್ಯ ಅವ್ರಿಗೆ ಒಂದು ಮ- ಮನವಿ ಮಾಡಿ ಇನ್ನೂರು ರೂಪಾಯಿ ಟಿಕೆಟ್ಗೆ ಬ್ಲಾಕ್ ಮಾಡ್ತಾರೆ. ಅದಕ್ಕೆ ಕೇಸ್ ಹಾಕಂತಾರೆ ಥಿಯೇಟರ್ ಅವರು. ಇವತ್ತವರೆಗೂ ಸರ್ಕಾರನೂ ಮೂವ್ ಮಾಡಿಲ್ಲ, ವಾಣಿಜ್ಯ ಮಂಡಳಿನೂ ಮೂವ್ ಮಾಡಿ ಮೂವ್ ಮಾಡಲಿಲ್ಲ.
ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಕೆಲವು ಪದಾರ್ಥ ಪದಾಧಿಕಾರಿಗಳು, ಎಲ್ಲರ ಬಗ್ಗೆ ನಾನು ಹೇಳೋದಿಲ್ಲ, ಅವರು ಬಂದೇ ಪುಟ್ಟ ಹೋದೆ ಪುಟ್ಟ ಅಂತ ಇರ್ತಾರೆ. ಇವತ್ತು ನಿರ್ಮಾಪಕರು ಸಂಕಷ್ಟದಲ್ಲಿದ್ದಾರೆ, ವಿತರಕರು ಸಂಕಷ್ಟದಲ್ಲಿದ್ದಾರೆ, ಚಿತ್ರಮಂದಿರ ಮಾಲೀಕರು ಇತ್ತೀಚೆಗೆ ಅವರು ಬಹಳ ತೊಂದರೆಯಲ್ಲಿದ್ದಾರೆ. ಇವರು ಯಾರು ನಮ್ಮವರು ವಾಣಿಜ್ಯ ಮಂಡಳಿಯವರು ಅದ್ರ ಬಗ್ಗೆ ಮುಂದುವರ್ಸಲ್ಲ. ಕಾರಣ ಅವ್ರಿಗೆ ಬೇಕಿಲ್ಲ, ಅವ್ರಿಗೆ ಅದ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಬಂದು ಕೂತ್ಕೊಂಡು ನೋಡ್ಬೇಕು, ಹಳೇದು ಏನಾಗಿದೆ, ಫೈಲ್ ಏನಾಗಿದೆ, ಏನಾಗ್ಬೇಕು, ಏನ್ ಮಾಡ್ಬೇಕು, ನಾವು ಆ ಚೇರಲ್ಲಿ ಬಂದಿದೀವಿ, ಅಧ್ಯಕ್ಷರಾಗಿ ಬಂದಿದೀವಿ ಅಥವಾ ಕಾರ್ಯದರ್ಶಿಯಾಗಿ ಬಂದಿದೀವಿ, ನಾವೇನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಬೇಕು. ಈಗ ನನಗೂ ಕೆಲವ್ರು ಕೇಳ್ಬೋದು, ನಾನು ಕಾರ್ಯದರ್ಶಿ ಆಗಿದ್ದೆ ಅಂತ ನಾಳೆ ಬೆಳಗ್ಗೆ ನನ್ನ ಬಗ್ಗೆ ಮಾತಾಡ್ತಾರೆ. ನಾನು ಒಬ್ಬ ಆಗಿದ್ದೆ ಅಲ್ಲಿ, ನಾನು ಮಿಕ್ದವರೆಲ್ಲರೂ ನನ್ನ ಬೇರೆ ಟೀಮಲ್ಲಿ ಇದ್ದವರು. ಆದ್ರೂ ನನ್ನ ಪ್ರಯತ್ನ ನಾನು ಮಾಡಿದೆ, ನನ್ಗೆ ಯಾರು ಸಹಾಯ ಮಾಡಲಿಲ್ಲ. ಇವತ್ತು ನಾನು ಹೇಳ್ತೀನಿ, ಇವತ್ತು ಏನೋ ಒಂದೇ ಒಂದು ಸಹಾಯ, ನಾವು ಮತ್ತೆ ಗೋವಿಂದು ಸರ್ ಇಬ್ರು ಸೇರಿ ಒಂದು ಕಲ್ಯಾಣ ನಿಧಿ ಸ್ಥಾಪನೆ ಮಾಡಿದ್ವಿ. ವಾಣಿಜ್ಯ ಮಂಡಳಿಯ ಸದಸ್ಯರೆಲ್ಲರಿಗೂ, ನಿರ್ಮಾಪಕರಾಗಲಿ, ವಿತರಕರಾಗಿರ್ಲಿ, ಮತ್ತೆ ಪ್ರದಕ್ಷಿಣೆ ಮೂರು ಜನಕ್ಕೂ ನಮ್ಮ ವಾಣಿಜ್ಯ ಮಂಡಳಿಯ ಸದಸ್ಯರೆಲ್ಲರಿಗೂ ಅದು ಅನುಕೂಲ ಆಯಿತು. ಕಾರಣ ಏನಂದ್ರೆ, ಬಹಳಷ್ಟು ನಿರ್ಮಾಪಕರು ವಿತರಕರು ನಾನು ನೋಡಿದ್ದೀನಿ, ಕಡೆಯ ಸಮಯದಲ್ಲಿ ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ. ನಾವು ಎಲ್ಲ ಒಂದ್ ಕಡೆ ನೋಡಿದಾಗ ಗೋವಿಂದು ಸರ್ ನಾವೆಲ್ಲ ನೋಡ್ಬಿಟ್ಟು ಬಂದು ಒಂದು ಮಾಡಿದ್ವಿ. ಭಗವ ದೇವರ ದಯ, ಅದು ಇವತ್ತು ಹತ್ತಾರು ಜನಕ್ಕೆ ಒಂದು ಅನುಕೂಲ ಆಗಿ ನಡ್ಕೊಂಡು ಬರ್ತಾ ಇದೆ. ಆ ಜಾಗಕ್ಕೆ ಬಂದ ಮೇಲೆ ಒಬ್ಬ ವ್ಯಕ್ತಿ, ಅದು ಯಾರೇ ಬರಲಿ, ಆ ವಾಣಿಜ್ಯ ಮಂಡಳಿ ಸದಸ್ಯರಿಗೆ ಏನಾಗಬೇಕು, ಚಿತ್ರರಂಗಕ್ಕೆ ಏನಾಗಬೇಕು ಅನ್ನೋದನ್ನ ಆಲೋಚನೆ ಮಾಡಬೇಕು.
ಇಲ್ಲ, ನಾನ್ ಕೇಳ್ತಾ ಇರೋದೊಂದು, ಆ ಟಿಕೆಟ್ ದರದ ವಿಷಯದಲ್ಲಿ ಬಂದಾಗ ಇನ್ನೂರು ರೂಪಾಯಿ ಅಂದ್ಬಿಟ್ಟು ಮುಖ್ಯಮಂತ್ರಿಗಳು ಆರ್ಡರ್ ಮಾಡ್ತಾರೆ, ಒಂದು ವಾರ ಇರುತ್ತೆ, ಇಡೀ ರಾಜ್ಯದ ಜನಗಳೆಲ್ಲ ಸಂಭ್ರಮ ಮಾಡ್ತಾರೆ, ಇನ್ನೂರು ರೂಪಾಯಿ ಕಮ್ಮಿ, ರೇಟ್ ಕಮ್ಮಿ ಆಯ್ತು ಅಂದ್ಬಿಟ್ಟು. ಅಂದ್ರೆ ಸಿನಿಮಾ ಆಸಕ್ತರು ಇದಕ್ಕೆ ಕೋರ್ಟ್ ಕೋರ್ಟಲ್ಲಿ ಹೋಗ್ಬಿಟ್ಟು ಒಂದು ಸ್ಟೇ ಹಾಕಂತಾರೆ, ನಿಂತು ಹೋಗುತ್ತೆ.
ಈಗ ನೀವ್ ಹೇಳಿದ್ ರೈಟ್, ಸರ್ಕಾರನೂ ಹೋಗ್ಲಿಲ್ಲ ಅಂತ ಹೇಳಿದ್ರಿ, ವಾಣಿಜ್ಯ ಮಂಡಳಿನೂ ಹೋಗ್ಲಿಲ್ಲ ಅಂತ ಹೇಳಿದ್ರಿ. ಸರ್ಕಾರಕ್ಕೆ ಏನ್ ಗೊತ್ತಾ ಸರ್, ನಮಗೆ ಸಾವಿರಾರು ಸಮಸ್ಯೆಗಳಿದ್ದಾವೆ. ಸರ್ಕಾರಕ್ಕೆ ಹೋಗಿ ನಾವು ಬೇಡ್ಕೊಬೇಕು ಅಲ್ಲವರ, ನಮ್ಮ ಆಸಕ್ತಿ ಇರಬೇಕು. ಯಾರ್ದು? ವಾಣಿಜ್ಯ ಮಂಡಳಿದು ಅಥವಾ ಚಿತ್ರರಂಗದ ವ್ಯಕ್ತಿಗಳು ಎಲ್ಲರೂ ಸೇರ್ಬೇಕು ಅದಕ್ಕೆ. ನನಗೂ ಇದು ಸರಿಯಾಗಿ ಖಂಡಿತ ಗೊತ್ತಿರಲಿಲ್ಲ. ನಾನು ಖಂಡಿತ ನಾಳೆ ಹೋಗಿ ಅಧ್ಯಕ್ಷರಿಗೆ ತಿಳಿಸಿ, ನೋಡಿ ಸರ್ ಈ ತರ ಪ್ರತ್ಯಕ್ಷ ಇದು ಪ್ರೇಕ್ಷಕರಿಗೆ ಹೊರೆ ಆಗ್ತಾ ಇದೆ, ಅದನ್ನು ಒಂದು ಫಿಕ್ಸ್ ಮಾಡಿ ರೇಟ್ ಆಫ್ ಅಡ್ಮಿಷನ್ ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಇತ್ತೀಚೆಗೆ ತಾವು ನೋಡಿರ್ಬೋದು, ನೂರು ರೂಪಾಯಿ ಅಂತ ಕೆಲವು ಸಿನಿಮಾಗೆ ಮಾಡಿದ್ರು ಹಿಂದೆ.
ಅಂದು ಬಿಡುಗಡೆಯಾದ ದಿವಸದಲ್ಲೆಲ್ಲ ಅದ ಮಧ್ಯದಲ್ಲಿ ಒಂದು ವಾ ದಿವಸದಲ್ಲಿ ಮಾಡಿದ್ರು, ಬಹಳಷ್ಟು ಜನ ಫುಲ್ ಆಗಿತ್ತು ಚಿತ್ರಮಂದಿರ. ಏನಕ್ಕೆ ಬರ್ತಾ ಇದ್ದಾರೆ? ಜನಕ್ಕೆ ಅನುಕೂಲ ಆದಾಗ್ಲೇ ಅವ್ರು ಬರೋದು.
ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಈಗ ಇದೇ ಮಲ್ಟಿಪ್ಲೆಕ್ಸ್ಗಳಲ್ಲಿ ಮೊನ್ನೆ ಒಂದು ಇದು ಮಾಡ್ತಾರೆ, ನೂರು ರೂಪಾಯಿ ಟಿಕೆಟ್ ಯಾವುದೇ ಶೋ ಆಗ್ಲಿ ಎಲ್ಲಿ ಅನ್ನೋ ಥರದಲ್ಲಿ ಇಡೀ ಮಲ್ಟಿಪ್ಲೆಕ್ಸ್ ಎಲ್ಲ ಕಡೆಗೆ ಹೌಸ್ಫುಲ್ ಅವತ್ತು.
ಅದೇ ಅದೇ ಸರ್ ಹೇಳಿದ್ದು, ಇದೇ ಮಾಡಿದ್ದು, ಇದೇ ಲಕ್ಕಿ ಮ್ಯಾನ್ ಅಂತ ನನಗೆ ಗೊತ್ತಿರಂಗೆ ರೀಸೆಂಟ್ ಆಗಿ ಆಗಿದ್ದು, ಲಾಸ್ಟ್ ಇಯರ್ ಆಗಿದ್ದು. ಆ ಸಿನಿಮಾ ಖಂಡಿತ ಫುಲ್ ಆಯ್ತು ಅಲ್ಲವರ. ಅದೇ ರೀತಿ ನಾವು ಅವತ್ತಿಂದ ಏನ್ ಹೇಳೋದು, ನಮಗೆ ಪ್ರೇಕ್ಷಕರಿಗೆ ಹೊರೆ ಮಾಡೋಂಥ ಕೆಲಸ ನಾವು ಮಾಡಬಾರ್ದು. ಹಿಂದೆ ಎಂತೆಂಥ ಸಿನಿಮಾ ಬಂದೈತೆ ಸರ್, ಎಂತೆಂಥ ಬಡ್ಜೆಟ್ ಸಿನಿಮಾ ಮಾಡಿದ್ದಾರೆ, ಎಷ್ಟು ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದಾರೆ, ಅವ್ರ್ಯಾರು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ ನಮ್ಮಲ್ಲಿ ಅದು ಯಾಕೆ ವಾತಾವರಣ ಬಂತೋ ಗೊತ್ತಿಲ್ಲ, ಏನಕ್ಕೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ಕೆಲವರು ಮಾಡಿದ್ರು, ಅದನ್ನ ಕೆಲವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಇದ್ರಾಗಿಂದ ಇದು ನೀವು ಹೇಳಿರೋಂಥ ವಿಷಯನ ನಾನು ನಮ್ಮ ವಾಣಿಜ್ಯ ಮಂಡಳಿಗೆ ಹೋಗಿ ಖಂಡಿತ ತಿಳಿಸಿ ನಾಳೆನೇ ಅದು ಮುಂದುವರ್ಸೋಕೆ ಪ್ರಯತ್ನ ಮಾಡ್ತೀನಿ. ವೀರೇಶ್ ಅವರೇ, ನೀವು ಕೇಳಿದಂಥ ಪ್ರಶ್ನೆಗೆ
ಹಿಂದೆ ನೂರು ದಿನ ಅಂತ ಓಡಿದ್ರೆ ಒಂದು ದೊಡ್ಡ ಸುದ್ದಿ ಅನ್ನೋದು ಆಗಿತ್ತು. ಇವತ್ತು ಒಂದು ವಾರ ಓಡೋದು ಕಷ್ಟ. ಯಾಕಂದ್ರೆ ಮೊದಲನೇ ವಾರದಲ್ಲೇ ಎಷ್ಟು ಎತ್ತುತ್ತೀವಿ ಅನ್ನೋದನ್ನ ಲೆಕ್ಕ ಹಾಕ್ತಾ ಇದೀವಿ.
ಸರ್, ಈಗ ಅದು ಒಂದು ಇವತ್ತು
ಅಲ್ಲ, ಇದು ಟಿಕೆಟ್ ರೇಟ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಿರೋದು ನಾನು.
ಇವತ್ತು ಒಂದು ಒಳ್ಳೆಯ ಸಿನಿಮಾ ಬಂದ್ರೆ ಇವತ್ತು ನಮ್ಮನ್ನು ನೋಡ್ತಾ ಇದ್ದಾರೆ. ಉದಾಹರಣೆಗೆ ಇತ್ತೀಚೆಗೆ ಬಂದಂತ ಕಾಟೇರ ಐವತ್ತು ದಿವಸ ಓಡ್ತು, ಚೆನ್ನಾಗಿ ನೋಡಿದ್ದಾರೆ. ಇಲ್ಲಿ ಒಳ್ಳೆಯ ಸಿನಿಮಾನೂ ಮಾಡಬೇಕು. ಒಳ್ಳೆಯ ಸಿನಿಮಾ ಮಾಡಿದಾಗಲ ನಮ್ಮ ಪ್ರೇಕ್ಷಕರು ಅವರಿಗೆ ಎರಡು ಸಲ ಮೂರನೇ ಸಲ ನೋಡೋದಕ್ಕೆ ಅವಕಾಶ ನಾವು ಮಾಡಿಕೊಡ್ಬೇಕು. ಒಂದೊಂದು ಸಿನಿಮಾ ಹಿಂದೆ ನಾವು ಅವೇ ಒಂದು ಟೈಮಲ್ಲಿ ಮೂರು ಸಲ ನಾಲ್ಕು ಸಲ ಐದು ಸಲನೂ ನೋಡಿದ್ದೀವಿ. ಇವತ್ತು ಅಂತ ಅಭಿಮಾನಿಗಳಿದ್ದಾರೆ, ನೋಡ್ತಾರೆ. ಅವ್ರಿಗೆ ಈ ರೇಟ್ ಆಫ್ ಅಡ್ಮಿಷನ್ ಅನ್ನೋದು ಇದೆಯಲ್ಲ, ಅದು ಸ್ವಲ್ಪ ಹೊರೆ ಆಗಬಹುದು ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಕಾಂತಾರ ಅಂತ ಸಿನಿಮಾ ನೀವು ನೋಡಿರ್ಬೋದು, ಅದು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡದೇ ಇರೋಂಥ ಸಿನಿಮಾ ಕನ್ನಡದಲ್ಲಿ. ಅದು ಎಷ್ಟು ಗಳಿಕೆ ಆಗಿದೆ, ಎಲ್ಲೂ ಅವರು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡಿರ್ಲಿಲ್ಲ ಅಲ್ಲವರ. ಒಳ್ಳೆ ಸಿನಿಮಾಗೆ ಆ ರೀತಿ ಅವಕಾಶ ಕೊಟ್ಟಾಗ ಅಭಿಮಾನಿ ಆಟ ಇದು ನಮ್ಮ ಪ್ರೇಕ್ಷಕರು ಹೆಚ್ಚಿಗೆ ಬಂದರು. ಅದು ನಾನು ಮನವರಿಕೆ ಮಾಡಿಕೊಂಡು ಚಿತ್ರರಂಗ ಉಳಿಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು, ನಾವು ಒಬ್ಬರೇ ಅಲ್ಲ. ಇವತ್ತು ಮುಖ್ಯವಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಕಲಾವಿದರು ಮನಸ್ಸು ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತ ಡೈರೆಕ್ಟರ್ಗಳು ಕೆಲವರು ಕೆಲವರು ಸರಿಗಿದ್ದಾರೆ, ಕೆಲವರು ಸರಿಗಿಲ್ಲ. ಅವರೆಲ್ಲರೂ ಮನಸ್ಸು ಮಾಡಿದ್ರೆ ಚಿತ್ರರಂಗ ಮತ್ತೆ ಉಳಿತೈತೆ. ಚಿತ್ರರಂಗ ಯಾವತ್ತೂ ಏನು ಆಗಲ್ಲ.
ಕರ್ನಾಟಕದಲ್ಲಿ ಹಿಂದೆ ಹತ್ತತ್ರ ಸಾವಿರದ ಇನ್ನೂರು ಮುನ್ನೂರು ಥಿಯೇಟರ್ಗಳಿದ್ವು.
ಹೌದು
ಬರ್ತಾ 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 ಕಮ್ಮಿ ಆಗ್ತಾ ಬಂತು. ಯಾವಾಗ ಅಂತಂದ್ರೆ ಡಿಜಿಟಲ್ ಆದ ಮೇಲೆ ಕಮ್ಮಿ ಆಗ್ತಾ ಬಂತು.
ಈಗ ಕೆಲವು ವರ್ಷಗಳಿಂದ ಸುಮಾರು ಒಂದು ಆರ್ನೂರು ಆರ್ನೂರ ಐವತ್ತು ಥಿಯೇಟರ್ಗಳಿತ್ತು. ಈಗ ಎಷ್ಟು ಥಿಯೇಟರ್ ಇರ್ಬೋದು ಕರ್ನಾಟಕದಲ್ಲಿ?
ಈಗ ನಾನೂರ ಐವತ್ತು ಇರ್ಬೋದು ನನ್ನ ಅಂದಾಜು.
ಅಲ್ಲ, ಥಿಯೇಟರ್ಗಳು ಕಮ್ಮಿ ಆಗ್ತಾ ಇರೋದಕ್ಕೆ ಕಾರಣ ಏನು?
ಕಾರಣ ಪಿಕ್ಚರ್ ಇಲ್ಲ, ಕೆಲವ್ರಿಗೆ ನಡ್ಸಕ್ಕೆ ಸಮಸ್ಯೆ ಇರುತ್ತವೆ. ಈಗ ಥಿಯೇಟರ್ ಅಂದಾಗ ಸಂಬಳ ಕೊಡಬೇಕು, ಕೆ ಬಿ ಬಿಲ್ ಕೊಡಬೇಕು, ಸಂಬಂಧಪಟ್ಟ ನಿರ್ಮಾಪಕರಿಗೆ ವಿತರಕ್ಕೆ ದುಡ್ಡು ಕೊಡಬೇಕು. ಇಲ್ಲೇನಾಗ್ತಾ ಇದೆ, ಪ್ರೊಡಕ್ಷನ್ ಅಲ್ಲಿ ಸ್ವಲ್ಪ ದುಬಾರಿ ಆಗ್ತಾ ಇದೆ. ನಿರ್ಮಾಪಕ ಬಂದು ವಿತರಕರ ಮೇಲೆ ಹೇರ್ತಾರೆ, ವಿತರಕರು ಬಂದು ಚಿತ್ರಮಂದಿರದ ಮಾಲೀಕರ ಮೇಲೆ ಇರ್ತಾರೆ, ಚಿತ್ರಮಂದಿರ ಮಾಲೀಕರು ಪಬ್ಲಿಕ್ ಮೇಲೆ ಜಾಸ್ತಿ ಮಾಡಕ್ ಹೋಗ್ತಾರೆ. ಅಲ್ಲಿ ಪಬ್ಲಿಕ್ ಒಳ್ಳೆ ಸಿನಿಮಾ ಇದ್ರೆ ಮಾತ್ರ ನೋಡ್ತಾರೆ, ಇಲ್ಲದಿದ್ರೆ ನೋಡಕ್ಕೆ ಆಗ್ತಿಲ್ಲ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟು, ಹಿಂದೆ ರಾಜ್ಕುಮಾರ್ ಅವರು ಮತ್ತೆ ವಿಷ್ಣು ಸಾರು, ಅಂಬರೀಷ್ ಅವರು, ಶಂಕರ್ ನಾಗ್ ಅವರು, ಅನಂತ್ ನಾಗ್ ಅವರು, ಮತ್ತೆ ಅವತ್ತಿನ ಲೋಕೇಶ್ ಅವರು, ಬಹಳಷ್ಟು ಇನ್ನು ಹೇಳ್ಕೊಂಡು ಹೋದ್ರೆ ಅದೊಂದು ದೊಡ್ಡ ಪಟ್ಟಿನೇ ಇದೆ. ಅವರೆಲ್ಲ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದು ಸಿನಿಮಾ ಮಾಡ್ತಿದ್ರು,
ವರ್ಷಕ್ಕೆ ಹನ್ನೆರಡು ಹದಿಮೂರು ಸಿನಿಮಾ ಬಂದಿದೆ, ಹತ್ತು ಸಿನಿಮಾದ ಮೇಲೆ ಬಂದಿದೆ.
ಮಾಡ್ತಾ ಇದ್ರು. ಯಾರು ಅವತ್ತು ನಮ್ಮ ಆಡಿಯನ್ಸ್ನ ಬಿಟ್ಕೊಡ್ತಿರ್ಲಿಲ್ಲ ಅವರು. ಅವ್ರ ನಮ್ಮ ಅದೇ ರೀತಿ ನಮ್ಮ ಅಭಿಮಾನಿಗಳು ಏನ್ ಮಾಡೋರು, ಶುಕ್ರವಾರ ಆದ್ರೆ ಒಂದೊಂದು ಪಿಕ್ಚರ್ ಬಂದೇ ಬರೋದು ನೋಡ್ತಾನೆ ಇರೋರು. ಚಿತ್ರಮಂದಿರನು ಫುಲ್ ಇರೋದು. ಎಷ್ಟೋ ಸಿನಿಮಾ ನನ್ನ ನೋಡಿದೀನಿ, ಇಪ್ಪತ್ತೆಂಟು ಶೋ ಫುಲ್ ಆಗಿರೋಂಥ ಸಿನಿಮಾನು ತೆಗೆದಿದ್ದಾರೆ, ಕನ್ನಡ ಸಿನಿಮಾನೇ. ಕಾರಣ ಇನ್ನೊಂದು ಸಿನಿಮಾಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು. ನನಗೆ ಚೆನ್ನಾಗಿ ಜ್ಞಾಪನ ಇದೆ, ಒಂದು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಕಡಿಮೆ ಕಲೆಕ್ಷನ್ ಬಂದ್ರು ಸಿನಿಮಾ ಅವತ್ತಿನ ಸಹ ತೆಗಿಯೋರು. ಕಾರಣ ಇನ್ನೊಂದು ಸಿನಿಮಾಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಅವತ್ತು ಕನ್ನಡ ಸಿನಿಮಾಗಳು ಅಷ್ಟು ಬರ್ತಾ ಇತ್ತು, ಜೊತೆಗೆ ಅದ ಬೇರೆ ಭಾಷೆ ಸಿನಿಮಾಗಳು ಇರ್ತವು, ಎಲ್ಲವೂ ನೋಡ್ತಿದ್ರು. ಅವತ್ತೇನು ಈ ರೀತಿ ದುಬಾರಿ ಇರ್ಲಿಲ್ವಲ್ಲ, ಒಂದು ರೂಪಾಯಿ, ಒಂದು ರೂಪಾಯಿ ಅರವತ್ತೈದು ಪೈಸಾ, ಎರಡು ರೂಪಾಯಿ ಅರವತ್ತೈದು ಪೈಸಾ ನನಗೆ ಗೊತ್ತಿರಂಗೆ ಅವತ್ತಿನ ಇದು. ಈಗ ಹಿಂದೆ ಯಜಮಾನ ಅಂತ ಬಂದಿತ್ತು ಪಿಕ್ಚರ್, ನೀವು ತಾವು ನೋಡಿರ್ಬೋದು, ವಿಷ್ಣುವರ್ಧನ್.
ವಿಷ್ಣುವರ್ಧನ್
ಆ ಸಿನಿಮಾ ಬಂದಾಗಲೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇತ್ತು. ಹುಬ್ಳಿ ಏರಿಯಾದಲ್ಲಿ ಬಹಳಷ್ಟು ದೊಡ್ಡ ಬಿಸ್ನೆಸ್ ವ್ಯಾಪಾರ ಆಯ್ತು. ಕನಸುಗಾರ, ಉದಾಹರಣೆಗೆ ಮುಂಗಾರು ಮಳೆ, ಇನ್ನು ಹೇಳ್ಕೊಂಡೋದ್ರೆ ಅದೊಂದು ದೊಡ್ಡ ಪಟ್ಟಿನೇ ಇದೆ. ಎಷ್ಟು ವ್ಯಾಪಾರ ಆಯ್ತು, ಹೆಂಗಾಯ್ತು? ಹುಬ್ಳಿ ಏರಿಯಾದಲ್ಲಿ ನನ್ನೊಂದು ನೂರೈವತ್ತು ಥಿಯೇಟರ್ಗಳು ಇತ್ತು, ನೂರೈವತ್ತು ಸೆಂಟರ್ಸು. ಇವತ್ತು ಐವತ್ತು ಐವತ್ತೈದಕ್ಕೂ ಬಂದಿದೆ. ಬೆಂಗಳೂರಿನಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಚಿತ್ರಮಂದಿರ ಇಲ್ಲ,
ಹೊಡೆದಾಕಿದಾರ, ಮುಚ್ತಾ ಇದಾರ?
ಹೊಡೆದಾಕಿದ್ದಾರೆ. ಇವತ್ತಿನ ದಿವಸ ಒಂದು ಇಪ್ಪತ್ತೈದು ಚಿತ್ರಮಂದಿರ ಮುಚ್ಚಿರ್ಬೋದು, ಪಿಕ್ಚರ್ ಇಲ್ದಿರ. ಐವತ್ತು ಅರವತ್ತು ಚಿತ್ರಮಂದಿರ ಒಡೆದಾಕಿದ್ದಾರೆ ಬೆಂಗಳೂರಲ್ಲಿ. ಅದೇ ರೀತಿ ಮಂಡ್ಯಲಾಗಿದೆ, ಮೈಸೂರಲ್ಲಾಗಿದೆ, ಹುಬ್ಳಿಲಾಗಿದೆ. ಹುಬ್ಳಿಲಿ ನನ್ನ ಅಂದಾಜು ಹದಿನೈದು ಚಿತ್ರಮಂದಿರ ಕ್ಲೋಸ್ ಆಗಿದೆ, ಇದು ಹೊಡೆದಾಕಿರ್ಬೇಕು ಹುಬ್ಳಿ. ತುಮಕೂರಲ್ಲಿ ಒಂದು ಮೂರು ಚಿತ್ರಮಂದಿರ ಹೊಡೆದಾಕಿರ್ಬೇಕು, ಕೃಷ್ಣ ಮತ್ತೆ ವಿನೋದ, ಮತ್ತೆ ಶ್ರೀರಾಜ್ ಅಂತ ಒಂದಿತ್ತು, ಮೂರು ಥಿಯೇಟರ್ ಇಲ್ಲ ಅಲ್ಲಿ. ಮಂಡ್ಯ, ಮೈಸೂರಲ್ಲಿ ಸುಮಾರು ಒಂದು ಏಳೆಂಟು ಥಿಯೇಟರ್ ಕ್ಲೋಸ್ ಆಗಿದೆ, ಹೊಡೆದಾಕಿದ್ದಾರೆ. ಎಂತೆಂತ ಅಂದ್ರೆ ನೀವು ಅಂತ ಥಿಯೇಟರ್ ಪಿಕ್ಚರ್, ಆ ಥಿಯೇಟರ್ಗೋಸ್ಕರ ನಾವು ಕಾಯ್ತಿದ್ವಿ ಮೂರ್ ಮೂರು ತಿಂಗಳು ಮುಂಚೆ ಲೆಟರ್ ಬರೆದು, ಸರ್ ನಿಮ್ ಥಿಯೇಟರ್ ನಮ್ಗೆ ರಿಸರ್ವೇಶನ್ ಮಾಡ್ಕೊಡಿ ಅನ್ನೋಂಥ ಪರಿಸ್ಥಿತಿ ಕಾಲನೂ ಇತ್ತು. ಇದೇ ರೀತಿ ಈಗ ಕೆಲವು ಚಿತ್ರಮಂದಿರ ಮಾಲೀಕರು ಹೇಳ್ತೀನಿ, ಸರ್ ನಮ್ಗೇನು ಬರೋದ್ ಬೇಡ ಸರ್, ಸಂಬಳ ಕೆ ಬಿ ಬಿಲ್ ಕಟ್ಕೊಂಡು ಹೋಗಿ ಸರ್ ಅನ್ನೋರು ಇದ್ದಾರೆ. ಏನಕ್ಕೆ ಅಂದ್ರೆ ಸಿನಿಮಾ ಮೇಲೆ ಇರೋಂಥ ಅಭಿಮಾನ ಗೌರವದಿಂದ. ಸರ್ ನಮ್ಮ ತಾತ ಕಟ್ಟಿದ ಥಿಯೇಟ್ರ್ ಸರ್, ನಮ್ಮ ಥಿಯೇಟರ್ ಯಾಕೆ ಸರ್ ಹೊಡಿಬೇಕು? ಇವತ್ತಿಗೂ ಕೆಲವರು ಇದ್ದಾರೆ ಸರ್ ನಮ್ದು ಚಿತ್ರ ಅಂದ್ರೆ ಚಿತ್ರರಂಗದ ಮೇಲೆ ಆಸಕ್ತಿ, ಅಭಿಮಾನ, ಗೌರವ ಹೆಚ್ಚಿಗೆ ಇಟ್ಕೊಂಡವರು ನಮ್ಮಂಥವ್ರು ಯಾರು ಈಗ ಇದ್ದಾರೆ. ನಮ್ಮ ಚಿತ್ರರಂಗದಲ್ಲೂ ಕೆಲವರು ನಂತರನೇ ಇದ್ದಾರೆ. ಒಂದಷ್ಟು ಜನ ನಿರ್ಮಾಪಕರು ಇದ್ದಾರೆ, ಅಷ್ಟು ಜನ ವಿತರಕರು ಇದ್ದಾರೆ, ಅದೇ ರೀತಿ ಅಷ್ಟು ಜನ ಚಿತ್ರಮಂದಿರದವರು ಇದ್ದಾರೆ. ಈಗ ಇತ್ತೀಚೆಗೆ ನನಗೆ ಒಂದು ಒಂದು ವಾರದಿಂದ ಒಂದು ಐದಾರು ಊರಿನವರು ಫೋನ್ ಮಾಡಿದರು, ಸರ್ ನಮ್ಮ ಥಿಯೇಟರ್ ಸೇಲ್ಗಿದೆ ಸರ್, ಯಾರನ್ನ ಇದ್ರೆ ಹೇಳಿ ಸರ್ ಅಂತ. ನನ್ನ ಫೋಟೋಸು ಕಳಿಸ್ಕೊಟ್ಟಿದ್ದಾರೆ, ನನ್ನ ಮೊಬೈಲಲ್ಲಿದೆ. ಏನಕ್ಕೆ ಮಾಡ್ತಾ ಇದ್ದಾರೆ? ಇವತ್ತು ಚಿತ್ರ ಕೊಟ್ರೆ ಅವರು ಸಿನಿಮಾ ಮಾಡೋ ಇದು ಚಿತ್ರಮಂದಿರ ಕ್ಲೋಸ್ ಮಾಡೋ ಇಂಟ್ರೆಸ್ಟ್ ಇಲ್ಲ, ಮಾರೋ ಇಂಟ್ರೆಸ್ಟ್ ಇಲ್ಲ
ಎಷ್ಟು ಥಿಯೇಟರ್ SALE ಗಿದೆ ಈಗ ಅಂದಾಜ್ ಮೇಲೆ ಕರ್ನಾಟಕದಲ್ಲಿ?
ಸರ್. ಒಂದು ಹತ್ತರಿಂದ ಹದಿನೈದು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸರ್, ನನಗೆ ಗೊತ್ತಿರೋಂಗೆ ಹತ್ತರಿಂದ ಹದಿನೈದು. ಇದು ಓನರ್ ನನಗೆ ಹೇಳಿರೋದು, ಬೇರೆ ಮಧ್ಯವರ್ತಿಗಳಲ್ಲ, ಡೈರೆಕ್ಟ್ ಓನರ್. ಯಾಕಂದ್ರೆ ನಾನು ಸುಮಾರು ಥಿಯೇಟರ್ ನಡೆಸಿದ್ದೆ. ಆ ಚಿತ್ರಮಂದಿರ ಮಾಲೀಕರು ನನಗೆ ಆತ್ಮೀಯರು ಯಾರು ಇರ್ತಾರೆ ಅವರು ನನಗೆ ಹೇಳ್ತಾರೆ. ಅವ್ರು ಎಲ್ಲರೂ ಮುಂದೆ ಹೇಳೋದಕ್ಕೆ ಕೆಲವರು ಇಷ್ಟಪಡಲ್ಲ. ಅವರು ಕೆಲವರು ಹೇಳ್ತಾರೆ, ನೋಡಪ್ಪ ಯಾರನ್ನ ಇದ್ರೆ ಹೇಳಪ್ಪ ಮಾಡಪ್ಪ ಅನ್ನೋ ಒಂದು ಹೇಳ್ತಾರೆ.
ಯಾವ್ಯಾವ ಊರು ಹೇಳ್ಬೋದಾ?
ಬೇಡ, ಹೆಸರು ಹೇಳೋದು ಬೇಡ, ಯಾಕಂದ್ರೆ
ಅಲ್ಲ, ಊರಲ್ಲ ನಾ ಹೇಳ್ತಾರೆ ಊರು.
ಊರು ಬೇಡ. ಮೈಸೂರಲ್ಲಿದೆ, ಬಾಗಲಕೋಟೆಯಲ್ಲಿದೆ, ಮತ್ತೆ ಕಡೂರಲ್ಲಿದೆ, ಎಲ್ಲ ಊರಲ್ಲಿದೆ. ಅದು I think ಏನು ಅವರು ಬೇರೆ ಆಲೋಚನೆ ಮಾಡ್ತಾರೆ. ಯಾಕಂದ್ರೆ ಅಷ್ಟು ದೊಡ್ಡ ಜಾಗ ಇವತ್ತು ಬೇರೆ ಸಿಟಿಲಿ ಸಿಗೋದಿಲ್ಲ. ಅಂಥವೆಲ್ಲರೂ ಉಳಿಸ್ಕೊಬೇಕಾದ ಚಿತ್ರರಂಗದ ಪ್ರತಿಯೊಬ್ಬರು ಕರ್ತವ್ಯ ಅಂತ ನನ್ನ ಭಾವನೆ. ಚಿತ್ರರಂಗ ಅಂದ್ರೆ ಕಲಾವಿದರು ಇರ್ಬೋದು, ನಿರ್ದೇಶಕರು ಇರ್ಬೋದು, ನಿರ್ಮಾಪಕರು ಇರ್ಬೋದು, ವಿತರಕರು ಇರ್ಬೋದು. ಎಲ್ಲರೂ ಸೇರಿದ್ರೆ ಮಾತ್ರ ಅವರೆಲ್ಲರನ್ನೂ ಉಳಿಸ್ಕೊಳ್ಳೋಕೆ ಒಂದು ಪ್ರಯತ್ನ. ಇಲ್ಲ ಅಂದ್ರೆ ಏನಾಗುತ್ತೆ, ಮಲ್ಟಿಪ್ಲೆಕ್ಸ್ ನಾಳೆ ಬರ್ಬೋದು. ಮಲ್ಟಿಪ್ಲೆಕ್ಸ್ ಅವರು ನೂರು ರೂಪಾಯಿ ಅಡ್ವಾನ್ಸ್ ಕೊಡಲ್ಲ. ನಾವು ಇನ್ವಾಯ್ಸ್ ಕೊಟ್ಟು ಜಿ ಎಸ್ ಟಿ ಕಟ್ಟಿದ ಮೇಲೆ ಅವ್ರು ದುಡ್ಡು ಕೊಡೋದು, ಅದು ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ಕೊಡ್ತಾರೆ. ಅದೇ ಸಿಂಗಲ್ ಸ್ಕ್ರೀನ್ ಯಜಮಾನರು ಯಾರೇ ಇರಲಿ ಅಡ್ವಾನ್ಸ್ ಕೊಟ್ಟು ಪಿಕ್ಚರ್ ಹಾಕ್ತಾರೆ. ಆಮೇಲೆ ಅವ್ರೇನು ಬಾಡಿಗೆ ತಗೊಳ್ತಾರೆ, ಪರ್ಸೆಂಟೇಜ್ ಅಂತ ಏನು ಮಾಡೋದಿಲ್ಲ. ಅದೇ ಮಲ್ಟಿಪ್ಲೆಕ್ಸ್ ಅಲ್ಲಿ ನಿಮ್ದು ಏನು ಕಲೆಕ್ಷನ್ ಅದು ಅರ್ಧ ಅವ್ರು ತಗೊಳ್ತಾರೆ.
ಆ ದುಡ್ಡು ಕೊಡೋಕ್ಕೆ ಒಂದೂವರೆ ತಿಂಗಳು ಎರಡು ತಿಂಗಳು ಬೇಕು. ಒಂದೊಂದು ಶೋಗೂ ನಾವು ಕೆಲವರು ಅವ್ರ ಹತ್ರ ಬೇಡಬೇಕು. ಈ ರೀತಿ ಇದೆ. ನಾವು ಸಿಂಗಲ್ ಸ್ಕ್ರೀನ್ ಇದ್ರೇನೆ ನಿರ್ಮಾಪಕರಿಗಾಗಲಿ ಚಿತ್ರರಂಗಕ್ಕೆ ಒಳ್ಳೇದು ಅಂತ ನನ್ನ ಪರ್ಸನಲ್ ಒಪಿನಿಯನ್ ಇದೆ ಹೇಳ್ತಾ ಇದ್ದೀನಿ. ಯಾಕೆ ನನ್ನ ಅನು- ಅನುಭವ ಸುಮಾರು ನನಗೂ ಒಂದು ಮೂವತ್ತೈದು ನಲವತ್ತು ವರ್ಷ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಈ ಒಂದು ಎಕ್ಸ್ಪೀರಿಯನ್ಸ್ ನಾನು ಹೇಳುವಂತ ಮಾತು.
ಬಟ್ ಮೇಂಟೆನೆನ್ಸ್ ವಿಷಯ ಅಂತ ಅಂದ್ಬಿಟ್ಟು ಕೆಲವರು ಇದು ಮಾಡ್ತಾರೆ.
ಸರ್, ಮೇಂಟೆನೆನ್ಸ್ ಎಲ್ಲರೂ ಅಪ್ಗ್ರೇಡ್ ಆಗಿದ್ದಾರೆ. ಇವ್ರು ಹೇಳ್ಬೋದು ಯಾರನ್ನು ಸರ್, ಈಗ ಮುನ್ನೂರು ರೂಪಾಯಿ ಕೊಟ್ಟಾಗ ಮುನ್ನೂರು ರೂಪಾಯಿ ಮೇಂಟೆನೆನ್ಸ್ ಕೊಡ್ತಾರೆ, ನೂರು ರೂಪಾಯಿ ಕೊಟ್ಟಾಗ ನೂರು ರೂಪಾಯಿ ಕೊಡ್ತಾರೆ. ಆದ್ರೂ ಇವತ್ತಿನ ಚಿತ್ರಮಂದಿರ ಮಾಲೀಕರು, ಇವತ್ತು ಬನ್ನಿ, ಎಷ್ಟೋ ಚಿತ್ರಮಂದಿರ ಮಾಲೀಕರು ಅಪ್ಗ್ರೇಡ್ ಆಗಿದ್ದಾರೆ. ಎಲ್ಲರೂ ಕುಷನ್ ಸೀಟ್ ಹಾಕಿದ್ದಾರೆ, ಎಲ್ಲರೂ ಒಳ್ಳೆ ಒಳ್ಳೆ ಟಾಯ್ಲೆಟ್ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಇವತ್ತು ಪ್ರೇಕ್ಷಕರು ಏನ್ ಇಷ್ಟಪಡ್ತಾರೆ ಅವರು ತಿಳ್ಕೊಂಡಿದ್ದಾರೆ. ಅವರು ತಿಳ್ಕೊಂಡು ಅದಕ್ಕೆ ಪ್ರೇಕ್ಷಕರಿಗೆ ಏನ್ ಬೇಕು ಅದನ್ನು ಮಾಡ್ಕೊಟ್ಟಿದ್ದಾರೆ. ಬನ್ನಿ, ಚ- ತೋರ್ಸಕ್ಕೆ ಹೇಳಿ ಚಿತ್ರಮಂದಿರ ಯಾವ್ದು ಚೆನ್ನಾಗಿಲ್ಲ, ಯಾವ್ದು ಚೆನ್ನಾಗಿದೆ ಏನಂತ. ಒಬ್ಬರ ಮೇಲೆ ಆರೋಪ ಮಾಡೋಕ್ಕಿಂತ ಮುಂಚೆ ನಮ್ಮ ಹತ್ರ ದಾಖಲೆ ಇರಬೇಕು. ಸುಮ್ ಸುಮ್ಮನೆ ಒಬ್ಬರ ಮೇಲೆ ಆರೋಪ ನಾವು ಮಾಡಬಾರ್ದು.
ಹಾಗಾಗಿ ಸಿಂಗಲ್ ಸ್ಕ್ರೀನ್ಗಳು ಸಂಖ್ಯೆಗಳು ಸಾವಿರದ ನಾನ್ನೂರು ಐನೂರು ಏನಿತ್ತು, ನೀವು ಹೇಳೋ ಪ್ರಕಾರದಲ್ಲಿ ಒಂದು ನಾನ್ನೂರು ಬಂದಿದೆ.
ಹೌದು, ಈ ತಿಂಗಳಲ್ಲಿ ನನ್ನ ಅಂದಾಜು ಈ ವರ್ಷದಲ್ಲಿ ಇದೇ ರೀತಿ ಮುಂದುವರೆದ್ರೆ ಐವತ್ತರಿಂದ ನೂರು ಚಿತ್ರಮಂದಿರ ಕ್ಲೋಸ್ ಆಗುತ್ತೆ. ಇದೇ ರೀತಿ ಮುಂದುವರೆದ್ರೆ ಈ ವರ್ಷನೇ ಜಾಸ್ತಿ ಇನ್ನು ಆರು ತಿಂಗಳಿಗೆ ಐವತ್ತರಿಂದ ನೂರು ಚಿತ್ರಮಂದಿರ ಕ್ಲೋಸ್ ಆಗುತ್ತೆ. ಆಲ್ರೆಡಿ ನನಗೆ ಬಂದಿರೋ ಇನ್ಫಾರ್ಮೇಶನ್, ಗದಗಲ್ಲಿ ಒಂದೇ ಥಿಯೇಟರ್ ರನ್ ಆಗ್ತಾ ಇರೋದು, ಮೂರು ಥಿಯೇಟರ್ ಕ್ಲೋಸ್ ಮಾಡಿದ್ದಾರೆ.
ಅಲ್ಲ, ಅದೇ ರೀತಿ ಹುಬ್ಳಿನಲ್ಲಿ ಒಂದು ಥಿಯೇಟರ್ ಓಪನ್ ಮಾಡಿಲ್ಲ ಕರೋನಾ ಆದ್ಮೇಲೆ ಇವತ್ತಿಗೂ.
ಹೌದು. ಹೌದು, ಅಲ್ಲ, ಈವನ್ ಟುಡೇ ಗದ ಗದಗಲ್ಲಿ ಒಂದು ಥಿ- ಒಂದೇ ಥಿಯೇಟರ್ ನಡೀತಾ ಇರೋದು, ಮೂರು ಥಿಯೇಟರ್ ಕ್ಲೋಸ್ ಆಗಿದೆ ಸಿನಿಮಾ ಇಲ್ದಿರಾ. ಅವ್ರ ಮುಂದೆ ಆಲೋಚನೆ ಮಾಡ್ಲೇಬೇಕಲ್ಲ ಚಿತ್ರಮಂದಿರ ಮಾಲೀಕರು. ಸುಮ್ಮನೆ ಯಾಕಂದ್ರೆ ವರ್ಕರ್ ಸಂಬಳ ಕೊಡಬೇಕು, ಪಿ ಎಫ್ ಕಟ್ಟಬೇಕು, ಮಿನಿಮಮ್ ಕರೆಂಟ್ ಬಿಲ್ ಕಟ್ಟಬೇಕು. ಥಿಯೇಟರ್ ರನ್ ಮಾಡಿ ಬಿಡಿ, ಮಿನಿಮಮ್ ಕೆ ಬಿ ಬಿಲ್ ಕಟ್ಟಲೇಬೇಕು, ವರ್ಕರ್ಸ್ಗೆ ಸಂಬಳ ಕೊಡಬೇಕು, ಪಿ ಎಫ್ ಕಟ್ಟಬೇಕು, ಇ ಎಸ್ ಐ ಕೊಡಬೇಕು. ಅದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ ಯಾರು?
ಈಗ ಕೆ ಜಿ ರೋಡು, ಸುಮ್ಮನೆ ಆಗಲೇ ಒಂದು ಉದಾಹರಣೆ ತಗೊಳ್ತೀನಿ. ನೀವು ಆಗಲೇ ಮಾತಾಡ್ಬೇಕಾದ್ರೆ ಕೆ ಜಿ ರೋಡ್ ಅಂತ ಅಂದ್ರಿ. ಕನ್ನಡ ಓಡಿಸ್ತಾ ಇರಲಿಲ್ಲ ಆಗ, ಆಮೇಲೆ ಸಿನಿಮಾ ಕನ್ನಡ ಆಗಕ್ಕೆ ಸ್ಟಾರ್ಟ್ ಆಯ್ತು.
ಅಲ್ಲ, ಚಿತ್ರ ಕನ್ನಡ ಸಿನಿಮಾಗೆ ಥಿಯೇಟರ್ಗಳು ಕೆಲವರು ಕೊಡ್ತಿರ್ಲಿಲ್ಲ.
ಲೈಕ್ ಅದನ್ನ ತಗೊಂಡಾಗ ಈಗ ನಮ್ಗೆ ಕೆ ಜಿ ರೋಡ್ ಅಂತ ಅಂದ್ರೆ ಒಂದು ದೊಡ್ಡ ಹಬ್ಬ ಆಗಿತ್ತು.
ಹೌದು, ಖಂಡಿತ. I think ನನಗೆ ಗೊತ್ತಿರೋ ಪ್ರಕಾರ ಇಂಡಿಯಾದಲ್ಲಿ ಎಲ್ಲೂ ಇರ್ಲಿಲ್ಲ ಇಷ್ಟೊಂದು ಥಿಯೇಟರ್ ಒಂದೇ ಏರಿಯಾದಲ್ಲಿ ಅಂತ ಅನ್ಸುತ್ತೆ.
ರೋಡಲ್ಲಿ.
ಒಂದೇ ರೋಡಲ್ಲಿ ಇರ್ಲಿಲ್ಲ ಅಂತ ಅನ್- ಅನ್ಸುತ್ತೆ. ಒಂದೇ ರೋಡಲ್ಲಿ ಒಂದೇ ಅಕ್ಕಪಕ್ಕ ಇಷ್ಟೊಂದು ಥಿಯೇಟರ್ ಇಂಡಿಯಾದಲ್ಲಿ ಎಲ್ಲೂ ಇರ್ಲಿಲ್ಲ.
ಬಟ್ ಈಗ ಅದೇ ರೋಡಲ್ಲಿ ಒಂದು ಮಾಲ್ ಬರ್ತಾ ಇದೆ, ಮಲ್ಟಿಪ್ಲೆಕ್ಸ್ ಬರ್ತಾ ಇದೆ.
ಎರಡು ಬರ್ತಾ ಇದೆ ಮಾಲು, ಒಂದಲ್ಲ ಎರಡು.
ನಾ ಹೇಳೋದು ಕೆ ಜಿ ರೋಡ್.
ಹೌದು, ಕೆ ಜಿ ರೋಡಲ್ಲಿ ಎರಡು ಬರ್ತಾ ಇದೆ. ಒಂದು ಕಪಾಲಿ ಥಿಯೇಟರ್ ಬರ್ತಾ ಇದೆ ಮಾಲು.
Kapali theatre K G road.
ಹೌದು, ಎಲ್ಲ ಒಂದೇ ಆ ಏರಿಯಾ.
ಆ ಏರಿಯಾ.
ಕಪಾಲಿ ಮೂಲೆಂಡು, ಕಪಾಲಿ ತ್ರಿವೇಣಿ ಎಲ್ಲ ಒಂದೇ. ಎಸ್ ಸಿ ರೋಡ್ ಅಂತಾರೆ ಅದಕ್ಕೆ. ಅದು ಕೆಂಪೇಗೌಡ, ಅದು ಒಂದೇ.
ಸುಬೇದಾರ್ ಛತ್ರಂ.
ಹಾ, ಸುಬೇದಾರ್ ಛತ್ರಂ ರೋಡು, ಕೆಂಪೇಗೌಡ ರೋಡ್ ಅದು ಕೇಳಿ. ಆ ಕಡೆ ಗುಪ್ತಾ ಮಾರ್ಕೆಟ್ ಅಲ್ಲೂ ಬರ್ತಾ ಇದೆ. ಏನು ಎರಡು ಮಾಲ್ ಬರ್ತಾ ಇದೆ. ಎರಡು ಮಾಲ್ ಬರ್ಲಿ, ಇವತ್ತು ಅದು ಇನ್ನೂ ಬಂದಿಲ್ಲ. ಇವತ್ತಿಗೆ ಯಾವ ಥಿಯೇಟರ್ಗೂ ಸಿನಿಮಾ ಇಲ್ಲ. ಈವನ್ ಟುಡೇ ಯಾವ ಸಿನಿಮಾ ತೋರಿಸಿ,
ಅಲ್ಲ, ಎರಡು ಥಿಯೇಟ್ರು ಎರಡು ಮಾಲ್ ಬಂತು ಅಂದ್ರೆ ಮಲ್ಟಿಪ್ಲೆಕ್ಸ್ಗಳು, ಕೆ ಜಿ ರೋಡಲ್ಲಿರೋ ಥಿಯೇಟರ್ಗಳ ಗತಿ ಏನು ಈಗಾಗಲೇ?
ಒಂದು ಇರಲ್ಲ I think.
ಹ್ಮ್
ಏನು ಒಂದು ಇವಾಗ ಏನಾಯ್ತಿದೆ, ಮೂರು ವಾರ ನಾಲ್ಕು ವಾರ ಐವತ್ತು ದಿವಸ ಅಂತ ಇರುತ್ತಲ್ಲ, ಒಂದು ವಾರ ಅಥವಾ ಎರಡು ವಾರ ಅಷ್ಟೇ.
ಅಲ್ಲ, ಕೆ ಜಿ ರೋಡ್ ಥಿಯೇಟರ್ ಇರುತ್ತಾ ಇಲ್ವಾ? Single theatre.
Ninety percent close ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಕೆಲವು ವಿತರಕರು ಏ ಸಿಂಗಲ್ ಸ್ಕ್ರೀನ್ಗೆ ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಮಾಡ್ತಾರೆ. ಯಾಕೆಂದ್ರೆ ಚಿತ್ರಮಂದಿರ ಮಾಲೀಕ ಅವ್ರ ಆಫೀಸ್ಗೆ ಹೋಗಿ ಕೂರ್ತಾರೆ, ನಿನ್ಗೇನ್ ಬೇಕಪ್ಪ ಅಡ್ವಾನ್ಸು ಅಂತ ಕೇಳ್ತಾರೆ, ಅವರು ಕೊಡೋದಿಲ್ಲ. ಉದಾಹರಣೆಗೆ ಅವನ ಹತ್ರ ಎಷ್ಟು ಕೀಳ್ಬೇಕೋ ಅಷ್ಟು ಕೀಳೋದಕ್ಕೆ ಉದ್ದೇಶ ಇರುತ್ತೆ. ಅದೇ ಮಲ್ಟಿಪ್ಲೆಕ್ಸ್ ನೂರು ರೂಪಾಯಿ ಅಡ್ವಾನ್ಸ್ ಕೊಡಲ್ಲ. ಅವ್ನು ಹೇಳಿದ್ದು ಟರ್ಮ್ಸು ಕಂಡೀಷನ್. ಒಂದೊಂದು ಶೋ ಕಂಟಿನ್ಯೂ ಮಾಡ್ಬೇಕಾದ್ರೆ ಎಷ್ಟೆಷ್ಟು ನಿರ್ಮಾಪಕರು ಯಾವ್ಯಾವ ರೀತಿ ನೋವು ಅನುಭವಿಸಿದಾರೆ ಅಂತ ನನಗೆ ಗೊತ್ತಿದೆ. ಈಗ ಕೆಲವು ವಿತರಕರಿದ್ದಾರೆ, ಅವರಿಗೆ ಕೆಲವು ಥಿಯೇಟರ್ ಚೆನ್ನಾಗಿರ್ಲಿ ಚೆನ್ನಾಗಿಲ್ದೆ ಅಲ್ಲೇ ಪಿಕ್ಚರ್ ಹಾಕ್ಬೇಕು. ಇವತ್ತು ಕೆ ಜಿ ರೋಡಲ್ಲಿ ಕೆಲವು ಥಿಯೇಟರ್ ಒಳಗಡೆ ಹೋಗಿ ನೀವು ಸರ್ವೆ ಮಾಡ್ಕೊಂಡ್ ಬನ್ನಿ, ಯಾವ ಥಿಯೇಟ್ರಲ್ಲಿ ಸೀಟ್ ಚೆನ್ನಾಗಿದೆ ಯಾವ ಥಿಯೇಟ್ರಲ್ಲಿ ಸೀಟ್ ಚೆನ್ನಾಗಿಲ್ಲ ಅನ್ನೋದು ನೀವು ಹೇಳಿ. ಕೆಲವು ಅದೇ ಥಿಯೇಟರ್ ಎಲ್ಲಿ ಸೀಟ್ ಚೆನ್ನಾಗಿ ಅಲ್ಲೇ ಕೊಡ್ತಾರೆ, ಯಾಕೆ ಇನ್ನೊಬ್ರು ತೊಂದರೆ ಕೊಡ್ಬೇಕು ಅನ್ನಂತ. ಅವರು ಇನ್ನೊಂದೊಂದು ಮಾರ್ಜಿನ್ ಹೆಚ್ಚಿಗೆ ಇರುತ್ತೆ ಅವ್ರು ನಡೆಸುವಂಥ ಥಿಯೇಟ್ರಲ್ಲಿ. ಮಾರ್ಜಿನ್ ತಗೊಳ್ಳಿ, ಬೇಡ ಅನ್ನಲ್ಲ, ಒಳ್ಳೆ ಥಿಯೇಟ್ರಲ್ಲಿ ತಗೊಳ್ಳಿ. ವ್ಯಾಪಾರ ಮಾಡೋಕ್ಕೆ ಬಂದಿರೋದು ಇಂಡಸ್ಟ್ರಿಲಿ ಎಲ್ಲರನ್ನೂ ಸಂಪಾದನೆ ಮಾಡೋಕ್ಕೆ ಬಂದಿದ್ದೀವಿ. ಅದ್ರಲ್ಲಿ ಅಪ್ಗ್ರೇಡ್ ಮಾಡಿಸಿ ಸ್ವಾಮಿ, ನಿಮ್ಮ ಥಿಯೇಟ್ರನ್ನ ನಿಮ್ಮ ಥಿಯೇಟ್ರನ್ನ ಅಪ್ಗ್ರೇಡ್ ಮಾಡಿಸಿ.
ಅಲ್ಲ, ಕರ್ನಾಟಕದ ಇಲ್ಲಿ ಆಲ್ಮೋಸ್ಟ್ ಥಿಯೇಟರ್ಗಳೆಲ್ಲ ಅಪ್ಗ್ರೇಡ್ ಆಗಿರೋದೆ.
ಇಲ್ಲ, ಇವು ನೀವು ನಾಳೆ ಬೆಳಗ್ಗೆ ಹೋಗಿ ಸರ್ವೆ ಮಾಡ್ಕೊಂಡ್ ಬಂದ್ಬಿಟ್ಟು ನನಗೆ ಹೇಳಿ ಸರ್, ನಾನು ಹೆಸರು ಹೇಳಿದ್ರೆ ತಪ್ಪಾಗುತ್ತೆ. ನೀವು ನಾಳೆ ಬೆಳಗ್ಗೆ ಪ್ರತಿಯೊಂದು ಚಿತ್ರಮಂದಿರ ಕೆ ಜಿ ರೋಡಲ್ಲಿ ಹೋಗಿ ನೋಡ್ಕೊಂಬಂದು ಆಮೇಲೆ ನನಗೆ ಹೇಳಿ ಎಷ್ಟು ಥಿಯೇಟರ್ ಅಪ್ಗ್ರೇಡ್ ಆಗಿದೆ, ಎಷ್ಟು ಥಿಯೇಟರ್ ಅಪ್ಗ್ರೇಡ್ ಆಗಿಲ್ಲ ಅಂತ.
ನಾನು ಆರಿಸನ್ಗೆ ಕೇಳಿದಾಗ್ಲೇ ಅದಕ್ಕೆ ಜನ ಮಾಲ್ಗೆ ಎಂಟ್ರಿ ತಗೊಳ್ಳೋದು ಅಂತ.
ಈಗ ಕೆಲವು ಥಿಯೇಟರ್ ಅಪ್ಗ್ರೇಡ್ ಆಗಿದೆ, ಅವರು ಚೆನ್ನಾಗಿ ಮಾಡಿದ್ದಾರೆ, ಏನಕ್ಕೆ ಸಿನಿಮಾ ಕೊಡ್ತಿಲ್ಲ ನೀವು, ಏನಕ್ಕೆ ಕೊಡ್ತಿಲ್ಲ ಸ್ವಾಮಿ? ಕೆಲವು ವಿತರಕರಿದ್ದಾರೆ, ಏನು
ಇಲ್ಲಿ ವಿತರಕರ ಲಾಬಿ ನಡೀತಾ ಇದೆಯಾ?
ಖಂಡಿತ ಇದೆ. ಇವತ್ತು ಚಿತ್ರಮಂದಿರ ಕೆಲವು ಕ್ಲೋಸ್ ಆಗೋಕ್ಕೂ ಕೆಲವು ವಿತರಕರಿಂದಾನೆ. ಅದು ಕೆಲವು ನಮ್ಮ ಚಿತ್ರಮಂದಿರ ಮಾಲೀಕರು ಗೊತ್ತಿದೆ. ಒನ್ ಟೈಮಲ್ಲಿ ನಿಮ್ಗೆ ಗೊತ್ತಿರ್ಬೇಕು, ನಾನು ನೂರ ಹದಿನೈದು ಥಿಯೇಟರ್ ನಡೆಸ್ತಿದ್ದ ನಾನು. ಯಾರ್ಯಾರು ಲಾಬಿ ಮಾಡಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ ಅನ್ನೋದು ನನ್ನ ಹತ್ರ ದಾಖಲೆನೇ ಇದೆ. ಯಾವ್ಯಾವ ರೀತಿ ಅವ್ರಿಗೆ ಅಯ್ಯೋ ಅನ್ಸಿದ್ದಾರೆ ಎಲ್ಲವೂ ಇದೆ.
ಅದು ಏನಾಯ್ತು ಹಿಂದೆ ಏನಾಯ್ತು, ನಮ್ಮ ವಾಣಿಜ್ಯ ಮಂಡಳಿಗೆ ಹೋಗಿ ಏನಾದರೂ ಮನವಿ ಕೊಡೋದಾಗ್ಲಿ ಒಂದು ಪತ್ರ ಕೊಟ್ರೆ ಇಮಿಡಿಯೇಟ್ ಆಗಿ ಕರೆಸಿ ಮಾತಾಡಿ ಒಂದು ಸೆಟ್ಲ್ಮೆಂಟ್ ಮಾಡೋರು, ಒಂದು ಏ ಇನ್ನು ಮುಂದೆ ಹಿಂಗೆ ಮಾಡಬೇಡಪ್ಪ ಅಂತ ಒಂದು ಅಡ್ವೈಸ್ ಮಾಡೋರು. ಇವತ್ತು ಅಡ್ವೈಸ್ ಮಾಡೋರು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ,
ವಾಣಿಜ್ಯ ಮಂಡಳಿ ಏನ್ ಮಾಡ್ತಿದೆ ಹಾಗಾದ್ರೆ?
ಏನಿಲ್ಲ. ಬರ್ತಾರೆ, ಹೋಗ್ತಾರೆ, ಕೂತ್ಕೊಂಡಿರ್ತಾರೆ, ಮಾಡ್ಕೊಂಡು ಆ ಥರ ಅವ್ರದ್ದೇನೋ ಪರ್ಸನಲ್ ಕೆಲಸ ಮಾಡ್ಕೊಬೋದು. ನಿರ್ಮಾಪಕರಿಗೂ ವಿತರಕರಿಗೂ ಪ್ರಜೆಗೆ ಏನ್ ಮಾಡಿದ್ದಾರೆ ಯಾರನ್ನ ಬಂದು ನನ್ನ ಮುಂದೆ ಹೇಳಕ್ ಹೇಳಿ. ಒಂದು ಸಭೆ ಕರೆದಿದ್ದಾರ. ಇವತ್ತು ಚಿತ್ರರಂಗ ಇದೆ, ಇವತ್ತು ನಾಳೆ ಕರೀತಾ ಇರೋದು ಬೇರೆ ಯಾರೋ ಒತ್ತಡದಿಂದ ಕರೆದಿರ್ತಾ ಇರೋದು. ನಾಳೆ ಸಭೆ ಆಂಧ್ರದಲ್ಲಿ, ಗುಂಟೂರಲ್ಲಿ ಥಿಯೇಟರ್ಗಳು ಕ್ಲೋಸ್ ಮಾಡಿದ್ದಾರೆ. ಅದೇ ರೀತಿ ನಾವು ಮಾಡೋಣ ಅಂತ ಪ್ರದರ್ಶಕರೆಲ್ಲರೂ ಕೇಳಿದ್ದಕ್ಕೆ ಅವ್ರು ಸಭೆ ಕರೆದಿರೋದು. ಒಬ್ಬ ನಿರ್ಮಾಪಕರು ವಾಣಿಜ್ಯ ಮಂಡಳಿ ಬಂದು ನಿರ್ಮಾಪಕರು ಮೊದಲು ಕರಿಬೇಕು. ನಿರ್ಮಾಪಕರ ಮುಖ್ಯವಾದಂತ ಚಿತ್ರರಂಗದಲ್ಲಿ ಸ್ಥಾನ. ಬನ್ನಿ ನಿರ್ಮಾಪಕರು ಎಲ್ಲರೂ, ಏನ್ ನಿಮ್ ಸಮಸ್ಯೆ ಇದೆ, ನಿಮ್ಗೆ ಯಾವ ರೀತಿ ಇದೆ, ನಿಮ್ಗೆ ಏನ್ ಬಗೆಹರಿಸ್ಬೇಕು ಅನ್ನೋದನ್ನೊಂದು ಕೇಳಬೇಕು. ಕೇಳಿದಾರ? ಇಲ್ಲ. ವಿತರಕರು ಸಭೆ ಕರಿಬೇಕಾಯ್ತು, ಕರೆದಿದಾರ? ಇಲ್ಲ. ಪ್ರದರ್ಶಕರು ಸಭೆ ಕರಿಬೇಕಾಯ್ತು, ಕರೆದಿದಾರ? ಕರೆದಿಲ್ಲ. ಆರು ತಿಂಗಳೇನಾಯ್ತು ಎಲೆಕ್ಷನ್ ಆಗಿ ಹೆಚ್ಚು ಕಡಿಮೆ.
ತಪ್ಪು ಯಾರ್ದಾಗಾರೆ?
ತಪ್ಪು ನಮ್ದು. ಇಂಥ ರಂಗದಲ್ಲಿ ಇದೀವಲ್ಲ ನಮ್ಮ ನಿರ್ಮಾಪಕರು, ನಾವೆಲ್ಲ ದುಡ್ಡು ತರ್ತೀವಿ, ಅಲ್ಲಿಂದ ತರ್ತೀವಿ, ಇಲ್ಲಿಂದ ತಂದು ಮಾಡ್ತೀವಲ್ಲ, ನಮ್ದೇ ತಪ್ಪು. ನಾವು ಸ್ವಲ್ಪ ಆಲೋಚನೆ ಮಾಡ್ಬೇಕು. ಯಾರು ನಿರ್ಮಾಪಕರು ಸಿನಿಮಾ ಮಾಡೋಕ್ಕಿಂತ ಮುಂಚೆ ಏನಾಗುತ್ತೆ, ಯಾವ್ದು ಬರ್ತಿದೆ ಅನ್ನೋ ಕೂಲಂಕುಷವಾಗಿ ಆಲೋಚನೆ ಮಾಡಿ ವ್ಯವಹಾರ ಮಾಡಬೇಕು ಅನ್ನೋದು ನನ್ನ ನಿರ್ಮಾಪಕರ ಸ್ನೇಹಿತರಿಗೆ ತಿಳಿಸುವಂಥದ್ದು. ಅದೇ ರೀತಿ ವಿತರಕರು ಲಾಸ್ ಆಗಿದ್ದಾರೆ.
ನೀವು ಆಗ್ಲೇ ಒಂದು ವರ್ಡ್ ಹೇಳಿದ್ರಿ, ವಿತರಕರಿಂದನೇ ಚಿತ್ರಮಂದಿರಗಳು ಮುಚ್ತಾ ಇದೆ ಅಂತ.
ಕೆಲವು ವಿತರಕರಿಂದ, ಎಲ್ಲ ವಿತರಕರಿಂದ ಅಲ್ಲ, ಕೆಲವರು ಕೆಲವು ಚಿತ್ರಮಂದಿರದಲ್ಲಿದ್ದಾರೆ. ಬರ್ಲಿ, ವಾಣಿಜ್ಯ ಮಂಡಳಿ ಕೂತ್ಕೊಂಡು ಮಾತಾಡೋಣ. ವಾಣಿಜ್ಯ ಮಂಡಳಿ ಇರೋದೇನಕ್ಕೆ? ನಮ್ಮ ಚಿತ್ರರಂಗದಲ್ಲಿ ಒಂದು ಮಾತೃ ಸಂಸ್ಥೆ ಅದು.
ಅಲ್ಲ, ವಾಣಿಜ್ಯ ಮಂಡಳಿಲಿ ಏನೂ ಆಗ್ತಿಲ್ಲ ಅಂದ್ಮೇಲೆ ಅಲ್ಲಿ ಯಾಕೆ ಬರ್ಬೇಕು?
ಅಲ್ಲ, ಬರ ಅದಕ್ಕೆ ಯಾವಾಗ ಅಲ್ಲಿ ಅಲ್ಲಿ ಲೀಡರ್ ಸರಿ ಇದ್ರೆ ತಾನೆ ಅಲ್ಲಿ ಬರೋದು. ಈಗ ಸಮಸ್ಯೆನ ಬಂದು ನಾವು ವಾಣಿಜ್ಯ ಮಂಡಳಿ ತಿಳಿಸ್ತೀವಿ, ಆ ಲೀಡರ್ ಪರ್ಫೆಕ್ಟ್ ಆಗಿದ್ದಾರೆ ಅಂದ್ರೆ ಬರ್ತಾರೆ. ಯಾಕೆ ಹಿಂದೆ ಎಲ್ಲ ಬಹಳಷ್ಟು ಆಗಿದೆ ಒಳ್ಳೆ ಕೆಲ್ಸಗಳು, ಹಿಂದೆ ಇದ್ದಂತ ಪ್ರೆಸಿಡೆಂಟ್ಗಳು ಬಹಳಷ್ಟು ಮಾಡಿದ್ದಾರೆ. ಕೆಲವು ಅವ್ರು ಬಂದ ಮೇಲೆ ಕೆಲವು ಅನನುಕೂಲ ಆಗಿರೋದು. ಕೆಲವರು ಬಂದ್ರು ಪುಣ್ಯಾತ್ಮರು, ನಮ್ಮ ಯೋಗ ನಿರ್ಮಾಪಕರ ವಿತರಕರ ಯೋಗ ಹಂಗಾಗಿದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.